ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಬಂದು ನಮ್ಮ ಮನೆಗೆ ಒಬ್ಬರು ಹೊಸ ಅತಿಥಿಯ ಆಗಮನ ಆಗಿದೆ. ಅಂದರೆ ಲೈಕ್ ಹೊಸ ಒಂದು ಪಕ್ಷಿಯ ಆಗಮನ ಆಗಿದೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ, ಸರಿನಾ? ಸೊ ಈ ವಿಡಿಯೋದಲ್ಲಿ ಸ್ಪೆಷಾಲಿಟೀಸ್ ಏನು ಅಂತ ಹೇಳಿದ್ರೆ, ನಾನು ಆ ಪಕ್ಷಿ ಯಾವುದು ಅನ್ನೋದನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಜೊತೆನಲ್ಲಿ ಅದು ಅದರ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿನ ನಾನು ಕೊಡ್ತೀನಿ. ಓಕೆ, ಆಮೇಲೆ ಲಾಸ್ಟಲ್ಲಿ ವಿಡಿಯೋ ಎಂಡಿಂಗಲ್ಲಿ ನಾನು ಆ ಪಕ್ಷಿಗೆ ಒಂದು ಸ್ಪೆಷಲ್ ಪ್ರೈಸ್ನ ಕೂಡ ಅನೌನ್ಸ್ ಮಾಡ್ತಾ ಇದ್ದೀನಿ. ಓಕೆ, ಆ ಪ್ರೈಸ್ ಬಂದು ಯಾರು ಕೊಟ್ಟಿರೋದಿಲ್ಲ. ಸೊ ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ನಾನೀಗ ಶುರು ಮಾಡ್ತಾ ಇದ್ದೀನಿ. ಸೊ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕಾಗಿರುವಂಥ ಒಂದು ಪಕ್ಷಿ ಬಂದು ಇದು monk ಪ್ಯಾರಕೀಟ್ ಅಂತ ಹೇಳಿ ನೀವು ನೋಡ್ತಾ ಇರ್ಬೋದು. ಮಮೈ ಅದು monk ಪ್ಯಾರಕೀಟ್ ಅಂತ. ಓಕೆ, ಸೊ ಮುದ್ದಾಗಿರುವಂಥ monk ಪ್ಯಾರಕೀಟು. ಆ್ಯಕ್ಚುಲಿ ಗ್ರೀನ್ ಬಂದು ಒಂದು ಒರಿಜಿನಲ್ ಕಲರ್ ಅಂತಲೂ ಕೂಡ ಹೇಳ್ಬೋದು. ನೋನ್ ಆಸ್ ಕ್ವಿಕರ್ ಪ್ಯಾರೆಟ್ ಅಂತ ಕೂಡ ಇದನ್ನ ಕರೀತಾರೆ ತುಂಬಾ ಜನ, ಕ್ವಿಕರ್ ಪ್ಯಾರೆಟ್ ಅಂತ. ಅದಕ್ಕೂ ಕೂಡ ಇದು ಫೇಮಸ್ ಆಗಿದೆ. ಇದರ ಆರಿಜಿನ್ ಬಂದು ಸೌತ್ ಅಮೇರಿಕಾ. ಸೊ ಇವಾಗ ಇದು ಬಂದು ಒಂದು ಪೆಟ್ಟಾಗಿ ಕನ್ಸಿಡರ್ ಆಗಿದೆ. ಅಂಡ್ ಇದರಲ್ಲಿ ಸ್ಪೆಷಲ್ ಫೀಚರ್ ಏನು ಅಂತಂದ್ರೆ, ಇದು ಮನುಷ್ಯರು ಮಾತಾಡುವಂತ ಮಾತನ್ನ ಮಿಮಿಕ್ ಮಾಡುತ್ತೆ. ಓಕೆ, ಸೊ ಯೂಶಲಿ ನೀವು ಕೇಳ್ತೀರಾ ಮಾತಾಡುತ್ತೆ ಗಿಣಿ, ಟಾಕೆಟಿವ್ ಬರ್ಡ್ ಹಾಗೆ ಹೇಗೆ ಅಂತೆಲ್ಲ ಕೇಳ್ತಾರೆ. ಆಕ್ಚುಲಿ ಟಾಕೆಟಿವ್ ಅಂತ ಅಂದ್ರೆ ಅರ್ಥ ಏನು ಅಂತಂದ್ರೆ, ಮಾತನ್ನ ಮಿಮಿಕ್ ಮಾಡೋದಕ್ಕೆ ನಾವು ಟಾಕೆಟಿವ್ ಅಂತ ಕರಿತೀವಿ. ಓಕೆ, ಹಾಗಂತ ಅದು ಕಂಪ್ಲೀಟ್ ಆಗಿ ನಮ್ಮ ಥರನೇ ಸ್ಪಷ್ಟವಾಗಿ ಚೆನ್ನಾಗಿ ಮಾತಾಡುತ್ತೆ ಅಂತ ಅಲ್ವೇ ಅಲ್ಲ. ಆಮೇಲೆ ಒಂದು ನೂರು ಇನ್ನೂರು ಲ್ಯಾಂಗ್ವೇಜಸ್ ಅಂತೂ ಯಾವುದು ಮಾತಾಡೋದು ಇಲ್ಲ, ಸರಿನಾ? ಸೊ ಹಾಗಾಗಿ ಆ ಥರ ಯಾರಾದರೂ ನಿಮಗೆ ಫಾಲ್ಸ್ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ದಯವಿಟ್ಟು ಅದನ್ನ ಇಗ್ನೋರ್ ಮಾಡಿ. ಬರ್ಡ್ಸ್ ಯೂಶಲಿ ಮಾತಾಡುತ್ತೆ ಅಂತಂದ್ರೆ ಏನನ್ನು ಮಾತಾಡೋಕೆ ಸಾಧ್ಯ? ಅದು ನಾವು ಪ್ರತಿನಿತ್ಯ ಮಾತಾಡುವಂಥ ಯಾವ್ದಾದ್ರು ಒಂದು ವರ್ಡ್ನ ಅದು ಕ್ಯಾಚ್ ಮಾಡಿಕೊಂಡು ಅದನ್ನ ಮಿಮಿಕ್ ಮಾಡಿ ನಮಗೆ ತೋರಿಸುತ್ತೆ. ಅದನ್ನ ನಾವು ಟಾಕಿಂಗ್ ಅಂತ ಕರಿತೀವಿ, ಟಾಕಿಟಿವ್ ಪ್ಯಾರೆಟ್ ಅಂತ ಕರಿತೀವಿ. ಓಕೆ, ಒಂದು ಸ್ಟಾರ್ಟಿಂಗ್ ರೇಂಜ್ ಅಲ್ಲಿ ನಿಮ್ಗೆ ಏನಾದ್ರು ಒಂದು talkingparrot ಅಂತ ಬೇಕು ಅಂತ ಏನಾದ್ರು ಹೇಳಿದ್ರೆ monk parakeet is the best one. ಓಕೆನಾ? ಸೊ ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಆಗಿ ಕಾಣಿಸುತ್ತೆ ಅಂದ್ರೆ ಪ್ಯಾರೆಟ್ ಇದು. ಆಮೇಲೆ ಮುಟ್ಟೋದಕ್ಕೂ ಅಷ್ಟೇನೆ ತುಂಬಾ ಪ್ಲಫಿ ಪ್ಲಫಿ ಫೀಲಿಂಗ್ ಇರುತ್ತೆ, ತುಂಬಾ ಪ್ಲಫಿ ಒಂಥರ ನಿಮ್ಗೆ ತುಂಬಾ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಈ ಪಕ್ಷಿಗೆ ಬಂದು ಟೂ ಮಂತ್ಸ್ ಇವಾಗ. ಸೊ ಇದು ಹ್ಯಾಂಡ್ ಫೀಡಿಂಗ್ ಅಲ್ಲಿ ಇದೆ. ಸೊ ಹ್ಯಾಂಡ್ ಫೀಡಿಂಗ್ ಮಾಡಿ ನಾನು ರೈಸ್ ಮಾಡ್ತಾ ಇದ್ದೀನಿ ಆ್ಯಂಡ್ ಟೇಮ್ ಮಾಡಿ ಟ್ರೈನ್ ಕೂಡ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕ್ವಾಲಿಟಿ ಆಫ್ ಟ್ರೈನಿಂಗ್ ಎಲ್ಲ ನೀವು ನೋಡಿರ್ಬೋದು ಆ್ಯಂಡ್ ಮೋಸ್ಟ್ ಆಫ್ the ಕಸ್ಟಮರ್ಸ್ಗೆಲ್ಲಾನು ಗೊತ್ತಿದೆ. ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಹೋಗೋದಿಲ್ಲ. ಸೊ ನಾರ್ಮಲ್ ಆಗಿ ಕ್ವಿಕರ್ ಪ್ಯಾರೆಟ್ಸ್ ಅಂತ ನೀವು ನಾವೇನ್ ಕರಿತೀವಿ, ಇಲ್ಲ monk ಪ್ಯಾರಕೀಟ್ ಅಂತ ನಾವೇನ್ ಕರಿತೀವಿ, ಅದರಲ್ಲಿ ತುಂಬಾ ಕಲರ್ಸ್ ಬಂದು ಅವೈಲೇಬಲ್ ಇರುತ್ತೆ. ಅಂದ್ರೆ ಬ್ಲೂ ಬರುತ್ತೆ, ಸಿನಮನ್ ಬರುತ್ತೆ, ಸಿಲ್ವರ್ ಬರುತ್ತೆ, ವೈಟ್ ಬರುತ್ತೆ ಅಂಡ್ ಗ್ರೀನ್ ಕೂಡ ಬರುತ್ತೆ. ಸೊ ಗ್ರೀನ್ ಕಲರ್ ಬಂದು ನನಗೆ ತುಂಬಾ ಸ್ಪೆಸಿಫಿಕ್ ಆಗಿ ತುಂಬಾ ಇಷ್ಟವಾಗಿರುವಂತ ಕಲರ್. ಅಂಡ್ ಆಕ್ಚುಲಿ ಇದು ಬಜೆಟ್ ಫ್ರೆಂಡ್ಲಿ ಕೂಡ. ಓಕೆ, ನೀವು ನಾರ್ಮಲ್ ಆಗಿ ಯಾವುದೇ ಒಂದು ಪೆಟ್ ಶಾಪ್ ಅಲ್ಲಿ ತಗೊಂಡ್ರು ಕೂಡ ಇದು ಬಂದು ತುಂಬಾ ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ. ಓಕೆನಾ? ಸೊ ಚಿಕ್ಕ ವಯಸ್ಸಲ್ಲಿ ಇದು ಬೈಟಿಂಗ್ ಟೆಂಡೆನ್ಸಿ ಅಂತೂ ಆಬ್ವಿಯಸ್ಲಿ ಎಲ್ಲ ಬರ್ಡ್ಸ್ಗೂ ಇದ್ದೇ ಇರುತ್ತೆ. ನೋಡಿ ಇದು ಬೈಟಿಂಗ್ ಟೆಂಡೆನ್ಸಿ ಅಂತ ಕರಿತೀವಿ. ಇದು ಕಚ್ಚೋದಲ್ಲ, ವೈಲ್ಡ್ ಬರ್ಡ್ಸ್ ಕಚ್ಚೋ ಥರ ಫ್ರೀಕ್ವೆನ್ಸಿ ಎಲ್ಲ ಇರೋದಿಲ್ಲ. ಸೊ ಬೈಟಿಂಗ್ ಟೆಂಡೆನ್ಸಿ ಅಂತ ಕರಿತೀವಿ. ಓಕೆ, ಆಮೇಲೆ ವಿಡಿಯೋದಲ್ಲಿ ನೀವು ನೋಡಿದ್ಮೇಲೆ ಕಚ್ತಾ ಇದೆ ಅಲ್ಲ ಸರ್ ಅಂತ ಕೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಗ್ರೀನ್ ಕಲರ್ ಬಂದು ನನಗೆ ಸ್ವಲ್ಪ ಫೇವ್ರೇಟ್ ಕಲರ್ ಆ್ಯಕ್ಚುಲಿ, because ಈ ಬರ್ಡ್ಸಲ್ಲಿ ಯೂಶಲಿ ಗ್ರೀನ್ ಕಲರ್ಸ್ ಬಂದು ತುಂಬ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿ ಅದು ಕಾಣಿಸುತ್ತೆ. ಓಕೆ, ಆ್ಯಂಡ್ ನಿಮ್ಮ ನಿಮಗೆ ಕ್ವಿಕರ್ ಪ್ಯಾರೆಟ್ಸ್ ಎಲ್ಲನೂ ನಿಮ್ಮ ಎಮೋಷನ್ಸ್ಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ನಿಮ್ಮ ಒಂಥರ ಏನಂದ್ರೆ ಒಂದು ಟ್ರೂ ಕಂಪೇನಿಯನ್ ಅಂತ ಕೂಡ ನಾವು ಕರಿಬೋದು. ಈಗ ನಾರ್ಮಲ್ ಆಗಿ ಸನ್ಕಾನೋಸ್ ಎಲ್ಲ ಯಾವ ರೀತಿ ಅದು ಇಂಟ್ರಾಕ್ಟ್ ಮಾಡುತ್ತೆ, ಸನ್ಕಾನೋಸ್ ಎಲ್ಲ ಯಾವ ರೀತಿ ಅದು ಪ್ಲೇಫುಲ್ ಆಗಿರುತ್ತೆ, ಆರ್ ಯಾವ ರೀತಿ ಇಂಟೆಲಿಜೆಂಟ್ ಆಗಿರುತ್ತೆ, ಅದೇ ರೀತಿ monk ಪ್ಯಾರಕೆಟ್ಸ್ ಕೂಡ ಇರುತ್ತೆ. ಆ್ಯಂಡ್ ಸೈಜ್ ಅಂತ ಬಂದಾಗ ಆಬ್ವಿಯಸ್ಲಿ ಸನ್ಕಾನೋ ತ್ರೀ ಮಂತ್ಸಲ್ಲಿ ಯಾವ ರೀತಿ ಸೈಜ್ ಇರುತ್ತೋ ಅದೇ ರೀತಿ monk ಪ್ಯಾರಕೆಟ್ಸ್ ಕೂಡ ತ್ರೀ ಮಂತ್ಸ್ ಆಗಿದ ತಕ್ಷಣ ಅದೇ ಸೈಜೇನೆ ಬರುತ್ತೆ. ಆಲ್ಮೋಸ್ಟ್ ಅಲ್ಕ ಸನ್ಕಾರಿಯೋ ಸೈಜಲ್ಲೇ ಅದು ಇರುತ್ತೆ. ಓಕೆನಾ? ಸೊ ಚೆನ್ನಾಗಿ ಮುದ್ದು ಮಾಡಿಕೊಂಡು ಚೆನ್ನಾಗಿ ತುಂಬ ಚೆನ್ನಾಗಿ ಸಾಕೊಂಡು ಅದನ್ನ ಮಾತಾಡೋದು ಕಲಿಸ್ಕೊಂಡು ಲೈಕ್ ತುಂಬ ಚೆನ್ನಾಗಿ ನಾವು ಇಟ್ಕೊಬೇಕು ಅಂತ ಯಾರಿಗಾದ್ರೂ ಆಸೆ ಇತ್ತು ಅಂತ ಹೇಳಿದ್ರೆ, ಇಲ್ಲ talkingparrot ಒಂದು ಬಜೆಟ್ನಲ್ಲಿ ಬೇಕು ಅಂತ ಯಾರಿಗಾದ್ರೂ ಆಸೆ ಇದ್ರೆ ನೀವು monk ಪ್ಯಾರಕೆಟ್ನ ಚೂಸ್ ಮಾಡ್ಬೋದು. ಆ್ಯಂಡ್ monk ಪ್ಯಾರಕೆಟ್ಸ್ ಬಂದು ನಮ್ಮಲ್ಲೂ ಕೂಡ ಅವೈಲೇಬಲ್ ಇದೆ, ಇನ್ನು ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಅವೈಲೇಬಲ್ ಕೂಡ ಇರುತ್ತೆ. ಹಾಗಾಗಿ ಸೊ ಈ ಬರ್ಡ್ಸ್ ಎಲ್ಲನೂ ಕಂಪ್ಲೀಟ್ಲಿ ಆನ್ ಪ್ರೀ ಬುಕ್ಕಿಂಗ್ ಏನಾನೆ ಅಕಸ್ಮಾತ್ ಏನಾದ್ರು ರೆಡಿ ಇತ್ತು ಅಂತಂದ್ರೆ ನಾನು ಖಂಡಿತ ಕೊಡ್ತೀನಿ, ಆನ್ ಸ್ಪಾಟೇ ಕೊಡ್ತೀನಿ, ಸರಿನಾ? ಸೊ ಈ ಬರ್ಡಿನ ಬೆಲೆ ಇವಾಗ ನಾವು ಒಂದು ಸ್ಪೆಷಲ್ ಆಫರ್ನ ಅನೌನ್ಸ್ ಮಾಡ್ತಾ ಇದ್ದೀವಿ. ಯೂಶಲ್ ಆಗಿ ಈ ಬರ್ಡ್ಸ್ ಎಲ್ಲನೂ ಬಂದು ಮಾರ್ಕೆಟ್ ಪ್ರೈಸ್ ಅಂತ ಬಂದಾಗ ಹದಿನೆಂಟರಿಂದ ಇಪ್ಪತ್ತೈದು ಸಾವಿರದವರೆಗೂ ಮಾರ್ಕೆಟ್ ಪ್ರೈಸ್ ಇರುತ್ತೆ. ಓಕೆನಾ? ಆದರೆ ನಮ್ಮಲ್ಲಿ ಈ ಪಕ್ಷಿಯ ಬೆಲೆ ಅಂದರೆ ಕಂಪ್ಲೀಟ್ ಆಗಿ ಟ್ರೈನ್ ಮಾಡಿ ಟೇಮ್ ಮಾಡಿ ತ್ರೀ ಮಂತ್ಸ್ ಆದಮೇಲೆ ಕೊಡುವಂಥ ಒಂದು ಪಕ್ಷಿಯ ಬೆಲೆ, ಸರಿನಾ? ನಾನು ಕೊಡ್ತಾ ಇರೋದು ಬರೀ ಹನ್ನೆರಡು ಸಾವಿರ ರೂಪಾಯಿಗೆ, ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ, ಅಂದರೆ ಹನ್ನೆರಡು ಸಾವಿರ ರೂಪಾಯಿಗೆ ನಾನು ಕೊಡ್ತಾ ಇದ್ದೀನಿ, ಸರಿನಾ? ಸೊ ತುಂಬ ಸ್ಪೆಷಲ್ ಆಫರ್ ಇದು. ಆ್ಯಂಡ್ ನಾವು ಯೂಶ್ವಲಿ ನಾವು ಯಾವುದೇ ಒಂದು ಪ್ರೈಸ್ ಪಾಯಿಂಟ್ ಅಂತ ಇಟ್ಟರು ಕೂಡ ಅದನ್ನು ನಾವು ಕಸ್ಟಮರ್ಗೂ ಕೂಡ ಯಾವುದೇ ರೀತಿಯಾದ ಹೊರೆ ಆಗಬಾರ್ದು ಅನ್ನೋ ಒಂದು ರೀತಿನಲ್ಲಿ ನಾವು ಅದನ್ನು ಡಿಸೈನ್ ಮಾಡ್ತೀವಿ. ಓಕೆ, ಸೊ ಅದಕ್ಕೂ ಕೂಡ ಇರಿಟೇಟ್ ಆಗಿ ಹೋಗಿದೆ, ವಿಡಿಯೋದಲ್ಲಿ ಜಾಸ್ತಿ ಹೊತ್ತೆಲ್ಲ ಕೂರಲ್ಲ ಅದು, because ಇದು ಇನ್ನೂ ಬೇಬಿ ಪ್ಯಾರೆಟ್ ಆಗಿರೋದ್ರಿಂದ ಅದಕ್ಕೂ ಹ್ಯಾಂಡ್ ಫೀಡಿಂಗ್ ಮಾಡಬೇಕು, ಅದೆಲ್ಲ ಮಾಡಬೇಕು ಅಂತ ಅದನ್ನು ಫುಲ್ ಇರಿಟೇಟ್ ಆಗಿ ನೋಡಿ ಸೌಂಡ್ ಮಾಡ್ತಾ ಇದೆ. ಹ್ಞೂ ಏನ್ಮಾ? ಹಾಂ, ಓಣ ತಾಳು, ಓಣ ತಾಳು, ಹ್ಞೂ ಓಣ, ಹ್ಞೂ ಓಣ ಆಯಿತು, ಹೋಯ್ತು. ಹಾಂ ಸರಿ ಸ್ನೇಹಿತರೆ, ಸೊ ತುಂಬ ಖುಷಿಯಾಗುತ್ತೆ ನನಗೂ ಕಂಟಿನ್ಯೂಸ್ ಆಗಿ ಒಂದು ವಿಡಿಯೋ ಮಾಡಿ ಹಾಕೋದಕ್ಕೆ. ತುಂಬ ಪಾಸಿಟಿವ್ ರಿವ್ಯೂಸ್ ಕೂಡ ಇದೆ ನನ್ನ ವೀಡಿಯೋಸ್ಗೆ. ಆ್ಯಂಡ್ ತುಂಬ ಜನ ಕಾಲ್ ಮಾಡಿ ನನಗೆ ಅಪ್ರಿಷಿಯೇಟ್ ಮಾಡ್ತೀರಾ ಆ್ಯಂಡ್ ನಿಮ್ಮ ತುಂಬ ಪ್ರೀತಿಯಿಂದ ನನ್ನನ್ನು ಮಾತಾಡಿಸ್ತೀರಾ, ಅಷ್ಟೇ ಸಾಕು ನನಗೆ, ಇನ್ನೇನು ಬೇಡ. ಅದಕ್ಕೋಸ್ಕರ ನಾವು ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡ್ತಾ ಇರೋದು, ನಿಮಗೆ ಕಂಟಿನ್ಯೂಸ್ ಆಗಿ ಒಂದು ಸಪೋರ್ಟ್ ಅಂತ ಕೊಡ್ತಾ ಇರೋದು, ಸರಿನಾ? ಸೊ ಹಾಗೆ ಇದ್ದಾಗ ನಮಗೆ ನಿಮ್ಮ ಸಪೋರ್ಟ್ ಯಾವ ರೀತಿ ಬೇಕು ಅಂತಂದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.